ಸ್ಯಾಂಡಲ್ವುಡ್ ವುಮೆನ್ಸ್ ಕ್ರಿಕೆಟ್ ಲೀಗ್ ನಲ್ಲಿ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಇವಾಗ ನಾನಿದ್ದೀನಿ. ಆಕ್ಚುಲಿ ಹೆಣ್ಮಕ್ಳು ಕ್ರಿಕೆಟ್ ನ ಆಡ್ತಾ ಇದ್ದಾರೆ ಅಂದಿದ ತಕ್ಷಣನೇ ಅವರ ಪ್ರಿಪ್ರೇಷನ್ಸ್ ಗಳು ಏನೇನಿದೆ ಅನ್ನುವಂಥದ್ದು ಒಂದು ಲೈಟ್ ಆಗಿ ಒಂದು ಬಾಕ್ಸ್ ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಎಲ್ಲ ಸೆಲೆಬ್ರಿಟೀಸ್ ಗಳು ಏನೇನು ಹೇಳ್ತಾರೆ ಅಂತ ಕೇಳೋಣ, ಅವರ ಪ್ರಿಪ್ರೇಷನ್ ಏನಿರುತ್ತೆ ಅಂತ ಕೇಳೋಣ. Come, let's go. Hi Mayuri.
Hey, hi Rashmi, how are you?
I am fine, thank you. ಹೆಣ್ಮಕ್ಳು ಕ್ರಿಕೆಟ್ ಆಡ್ತಿದ್ದಾರೆ ಅಂದಿದ ತಕ್ಷಣ ಅವರ ಫಸ್ಟ್ ಪ್ರಿಪ್ರೇಷನ್ ಏನಿರುತ್ತೆ?
ಹೆಣ್ಮಕ್ಳು ಕ್ರಿಕೆಟ್ ಆಡಿದ್ರೆ be like list of preparation: moisturizer, sunscreen, lipstick, eyelashes,
ನಮ್ಮ ಪ್ರಿಪ್ರೇಷನ್ ಶೂ ಎಲ್ಲ ಕರೆಕ್ಟ್ ಇದೆ, ಕಂಫರ್ಟಬಲ್ ಇದೆ ರನ್ ಮಾಡಕ್ಕೆ ಅಂತ ನೋಡ್ಕೊಳ್ತೀವಿ. ಬ್ಯಾಟ್ ನಮಗೆ ಕಂಫರ್ಟಬಲ್ ಇದೆಯಾ ಅಂತ ನೋಡ್ಕೊಳ್ತೀವಿ. ಮತ್ತೆ ಆ, ಸಣ್ಣ ಆ, ಇದು
ಗ್ಲಾಸ್.
ಯಾರು ವೀಕ್ ಪರ್ಸನ್ ಇರ್ತಾರೆ ಅವ್ನು ಚೆಕ್ ಮಾಡ್ತಾ ಇರ್ತೀವಿ.
First comfortable clothes, comfortable shoes, ಮತ್ತು ವಾಟರ್ ಬಾಟಲ್ ಏನಾರು ಹೈಡ್ರೇಟ್ ಮಾಡ್ಕೊಳ್ತೀನಿ ನಾನು ನಾನೇ. ಸಮ್ ಟಾಫೀಸ್ I carry. ಅದು ಬಿಟ್ಟು ಯಾ ಪ್ರಿಪ್ರೇಷನ್ ಯಾರು ಹೇಗೆ ಆಡ್ತಿದ್ದಾರೆ ಅದು ನಾನು ಅಬ್ಸರ್ವ್ ಮಾಡ್ಕೊಳ್ತಾ ಇರ್ತೀನಿ.
Just support.
Water bottle major and tan ಆಗಬಾರ್ದು ಅಂತ ಸನ್ಸ್ಕ್ರೀನ್ ಜೊತೆಗೆ ಒಂದು ಜಾಕೆಟ್, ಲಿಪ್ಸ್ಟಿಕ್, ಡನ್.
ಕೈಯೆಲ್ಲ ಗಟ್ಟಿ ಮಾಡ್ಕೋಬೇಕು, ಸ್ಟ್ರಾಂಗ್ ಮಾಡ್ಕೋಬೇಕು, ಶೂಸ್ ಕರೆಕ್ಟ್ ಆಗಿರ್ಬೇಕು, ಮೈಂಡ್ ಪರ್ಫೆಕ್ಟ್.
ಓಕೆ
ಅದೇ ಕೀಬೋರ್ಡ್ ನುಡಿಸ್ತಾ ಇದೆ, ಬಾಲ್ ಹಿಡಿದಿದ್ದೀನಿ, ಫಸ್ಟ್ ಟೈಮ್ ಆಡ್ತಾ ಇರೋದು, ನೋಡ್ಬೇಕು, ಎಕ್ಸೈಟ್ ಆಗಿ.
ಫಸ್ಟ್ ಪ್ರಿಪ್ರೇಷನ್ ಏನಂದ್ರೆ ಸ್ವಲ್ಪ ಜಿಮ್ಗೆಲ್ಲ ಹೋಗ್ಬೇಕು, ಡಯಟ್ ಗಿಯಟ್ ಸ್ಟಾರ್ಟ್ ಮಾಡಬೇಕು, ಸ್ಲಿಮ್ ಆಗಬೇಕು, ಬಾಡಿ ಲೈಟ್ ವೆಯ್ಟ್ ಆಗಿರಬೇಕು. ಆಮೇಲೆ ಕ್ಯಾಪ್ ಹಾಕೋಬೇಕು, ಸನ್ಸ್ಕ್ರೀನ್ ಹಾಕೋಬೇಕು, ಶೇಡ್ಸ್ ಹಾಕೋಬೇಕು. ಇದೆಲ್ಲ ಪ್ರಿಪೇರ್ ಆಗಿ ಬಂದರೆ ಕಲರ್ ಮೇಂಟೈನ್ ಆಗುತ್ತೆ.
ಫಸ್ಟ್ ಅದೇ ಟ್ಯಾನ್ ಆಗ್ತೀರಾ ಅಂತ ಕೇಳಿದಲ್ಲ, ಸನ್ಸ್ಕ್ರೀನ್ ಹಾಕೋಬೇಕು, ಅದು ಮೇನ್.
ಓಕೆ.
ಆಮೇಲೆ ಯಾ ಹೈಡ್ರೇಟೆಡ್ ಆಗಿ ಜಾಸ್ತಿ ವಾಟರ್ ಕುಡಿಬೇಕು.
ಓಕೆ.
ನಮಗೆಲ್ಲ ಬರೋದೇ ಅದು. ಫಸ್ಟ್ ಏನು ಡ್ರೆಸ್ ಹಾಕೊಳ್ಬೇಕಪ್ಪ, ಹೆಂಗಿರ್ಬೇಕಪ್ಪ, ಸನ್ಸ್ಕ್ರೀನ್ ಹಾಕೋಬೇಕಾ, ಇದು ಬಿಸ್ ಬಿಸಿಲಿರುತ್ತಾ, ಅದೇ ಹೇರ್ ಸ್ಟೈಲಿಂಗ್ ಮಾಡ್ಕೋಬೇಕು, ಇಂಥವೇ ಬರೋದು ಫಸ್ಟು.
ಓಕೆ.
ಆಮೇಲೆ ಇನ್ನೊಂದು ಏನಂದ್ರೆ, ಫಸ್ಟ್ ಎಲ್ರಿಗಿಂತ ನಾನು ಚೆನ್ನಾಗಿ ಆಡಬೇಕು, ನಾನು ಎಲ್ರಿಗಿಂತ ಮೆಚ್ಚಿಸ್ಕೋಬೇಕು, ನಾವೇ ಬೆಸ್ಟ್ ಅನ್ಸ್ಕೋಬೇಕು.
ಸೂಪರ್.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.